ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ನೀರಿಗಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ? ನೀರಿಗಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ? ನೀರಿಗಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ? ನೀರಿಗಾಗಿ ಹೋರಾಟ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ನೀರಿಗಾಗಿ ಹೋರಾಟ. ಬೇಕೇ ಬೇಕು, ನೀರು ಬೇಕು, ಬೇಕೇ ಬೇಕು, ನೀರು ಬೇಕು, ಬೇಕೇ ಬೇಕು, ನೀರು ಬೇಕು, ಬೇಕೇ ಬೇಕು, ನೀರು ಬೇಕು. ಯಾತಕ್ಕಾಗಿ ಹೋರಾಟ? ನೀರಿಗಾಗಿ ಹೋರಾಟ. ಯಾತಕ್ಕಾಗಿ ಹೋರಾಟ?
ಅಂದರೆ 2020-24ರಲ್ಲಿ ಅಥವಾ 2020-23ರಲ್ಲಿ ನಮ್ಮ ಹವಾಮಾನ ವೈಪರೀತ್ಯದಿಂದ ಮಳೆ ಕಡಿಮೆಯಾಗಿ ನಮಗೆಲ್ರಿಗೂ ನೀರು ಕಡಿಮೆ ಆಗುತ್ತೆ ಅನ್ನೋ ಒಂದು ಭವಿಷ್ಯ ನಮಗೆಲ್ರಿಗೂ ಗೊತ್ತಿತ್ತು. ಅಂದರೆ ಸಹಜವಾಗಿ ಒಬ್ಬ ಸಾಮಾನ್ಯ ಮನುಷ್ಯನಿಗೇನೆ ಈ ರೀತಿಯಾಗಿ ನೀರು ಈ ಸತಿ ಬರುವಾಗ ಕಮ್ಮಿ ಆಗುತ್ತೆ, ಬೇಸಿಗೆಗಾಲದಲ್ಲಿ ಮಳೆ ಸರಿಯಾಗಿ ಆಗಲಿಲ್ಲ ಅನ್ನೋದು ಗೊತ್ತಿರುತ್ತೆ. ಅದು ಗೊತ್ತಿದ್ದಾಗಲೂ ಕೂಡ ನಾವು ಸರಿಯಾಗಿ ರೀತಿಗಳಲ್ಲಿ, ಅಂದರೆ ಯಾವುದೇ ಸರ್ಕಾರ ಇದ್ದರೆ ಸರ್ಕಾರಗಳು ಮಾಡಬೇಕಾದ ಕೆಲಸ ಏನು ಅಂದರೆ ನಮಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವಂಥದ್ದು ಮೊಟ್ಟ ಮೊದಲ ಆದ್ಯತೆ ಯಾವುದೇ ಸರ್ಕಾರಕ್ಕಾದರೂ ಆಗಿರುತ್ತೆ. ನೀವು ಗ್ಯಾರಂಟಿಗಳನ್ನು ಕೊಟ್ಟಿರೋದು ನಿಜವಾಗ್ಲೂ ತುಂಬ ಸಂತೋಷ, ಅದ್ರ ಬಗ್ಗೆ ಎಲ್ಲರೂ ಜನ ಸಂತೋಷ ಪಡ್ತಿದ್ದಾರೆ ಅಂತ ಅಂದ್ಕೊಂಡಿದ್ರೆ ಮೂಲಭೂತವಾಗಿ ನೀರೇ ಸಿಗಲಿಲ್ಲ ಅಂತಂದರೆ ಈಗಾಗಲೇ ಕೆಲವು ಕಡೆ ಅಂತೂ 5 ದಿನಕ್ಕೊಂದ್ಸತಿ, 2 ದಿನಕ್ಕೊಂದ್ಸತಿ, 3 ದಿನಕ್ಕೊಂದ್ಸತಿ ಇದೆ ಈಗ. ಅಂದರೆ ಅದು 15 ದಿನಕ್ಕೆ ತನಕ ನೀರೇ ಇಲ್ಲ, ಆ ಥರ ಬತ್ತೋಗಿದ್ದಾವೆ ಎಲ್ಲ ಕಡೆ ನಲ್ಲಿಗಳು. ಈ ರೀತಿ ನೀರಿಗೋಸ್ಕರ ಬವಣೆಗೆ ಬರ್ತಾ ಇದ್ದಾರೆ ಜನಗಳು. ನೀರಿಗೋಸ್ಕರ ಟ್ಯಾಂಕರ್ಗಳಿಗೆ 2,000ದಿಂದ 3,000 ರೂಪಾಯಿ ದುಡ್ಡು ಕೊಡ್ತಾ ಇದ್ದಾರೆ. ಈಗಾಗಲೇ ಸರ್ಕಾರ ಹೇಳ್ತಿದೆ ವೃಷಭಾವತಿ ನೀರನ್ನು ಸಂಸ್ಕರಣೆ ಮಾಡಿ ನಗರಕ್ಕೆ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅದು ಯಾವಾಗ ಕೊಡ್ತೀರಿ? ಇನ್ನು 3 ತಿಂಗಳಿಂದ ಹೇಳಿದ್ರಿ ಹೇಮಾವತಿ ನೀರನ್ನು ನಾವು ನೆಲಮಂಗಲದವರೆಗೂ ತರ್ತೀವಿ ಅಂತ ಹೇಳಿದ್ರಿ. ತರ್ತೀವಿ ಅಂತ ಹೇಳಿದರೆ ನೀವು ಯಾಕೆ ಇನ್ನೂ ತಂದಿಲ್ಲ? ಯಾಕೆ ನೀರು ಬೆಂಗಳೂರು ನಗರಕ್ಕೆ ಇನ್ನೂ ಬರಲಿಲ್ಲ ಅಂತ ಇದೆಲ್ಲನೂ ಆಲೋಚನೆ ಮಾಡಬೇಕಲ್ವಾ, ಮುಂದಾಲೋಚನೆ ಇರಬೇಕಲ್ವಾ? ಬರೀ ನಾವು ಉಚಿತವಾಗಿ ಎಲ್ಲದಕ್ಕೂ ಕೊಡೋದಕ್ಕಷ್ಟೇ ಅಲ್ಲ, ಆದರೆ ಜನರನ್ನು ಮೂಲಭೂತ ಸೌಕರ್ಯಗಳನ್ನು ಕೊಡುವಂಥ ಕೆಲಸ ನಾವು ಮಾಡಬೇಕು. 2,500 3,000 ರೂಪಾಯಿ ಕೊಟ್ಟು ಜನ ಟ್ಯಾಂಕಲ್ಲಿ ನೀರನ್ನು ಹೇಗೆ ತಗೊಳ್ತಾರೆ? ಈಗ ಹೇಳ್ತೀರಿ DCM ಮನೆಗೆ, CM ಅವ್ರ ಮನೆಗೆ, ಮತ್ತು ಚೀಫ್ ಸೆಕ್ರೆಟರಿ ಅವ್ರ ಮನೆಗೆಲ್ಲ ಟ್ಯಾಂಕರ್ ಮೂಲಕ ನೀರು ಹೋಗ್ತಿದೆ ಅಂತ ನೀವೇ ಹೇಳ್ತೀರಿ. ಆ ಥರ ಸಂಕಷ್ಟಗಳನ್ನು ನೀವೇ ತಂದು ಒಡ್ಡಿದ್ದೀರಿ ಜನಕ್ಕೆ. ಯಾಕೆ ನೀವು ಮೊದಲೇ ಎಚ್ಚರ ವಹಿಸಲಿಲ್ಲ?
ಈಗ ಹಾಲಿನ ಟ್ಯಾಂಕರಲ್ಲಿ ಕೂಡ ನೀರನ್ನು ಸರಬರಾಜು ಮಾಡ್ತೀವಿ ಅಂತ ಹೇಳಿದಿರಿ. ಯಾವ ನಿಟ್ಟಿನಲ್ಲಿ ಇದನ್ನೆಲ್ಲ ಮಾಡ್ತಾ ಹೋಗ್ತೀರಿ? ಎಷ್ಟು ಜನಕ್ಕೆ ಮಾಡ್ತೀರಿ? ಮೊದಲನೇದಾಗಿ ಒಂದು ನನಗೆ ಅನಿಸೋ ಥರ ನನ್ನ ವೈಯಕ್ತಿಕ ಅಭಿಪ್ರಾಯ ಏನು ಅಂದರೆ, ಬೆಂಗಳೂರನ್ನು ಬೆಳೆಯೋದನ್ನು ನಿಲ್ಲಿಸಿ. ಮೊದಲು ಅಪಾರ್ಟ್ಮೆಂಟ್ಗಳನ್ನು ನೀವು ಏನನ್ನು ಕಟ್ಟಡಗಳನ್ನು ಕಟ್ತಾ ಇದ್ದೀರಿ, ಬೆಂಗಳೂರು ಸುತ್ತಲೂ ಇದ್ದಿದ್ದ ಕೆರೆಗಳಾಗಲಿ, ನಮಗೆ ಏನು ತರಕಾರಿಗಳನ್ನು ಬೆಳೀತಾ ಇದ್ವಿ, ಏನನ್ನು ನಾವು ಬೆಂಗಳೂರಿಗೋಸ್ಕರ ಏನನ್ನು ಬೆಳೀತಾ ಇದ್ವಿ, ಹಸಿರನ್ನೆಲ್ಲ ಕಟ್ ಮಾಡಿ ಇವಾಗ ಕಾಂಕ್ರೀಟ್ ಕಟ್ಟಡ ಮಾಡ್ತಾ ಇದ್ವಿ. ಬೆಂಗಳೂರು ಸುತ್ತಲೆಲ್ಲ ನಾವು ಕಾಂಕ್ರೀಟ್ ಕಟ್ಟಡನ ಕಟ್ತಾ ಬರ್ತಾ ಇದ್ದರೆ ನಮಗೆ ನೀರಿನ ಎಲ್ಲಿರುತ್ತೆ, ನಮಗೆ ನೀರಿನ ಸೋರ್ಸ್ ಎಲ್ಲಿರುತ್ತೆ ನಮಗೆ? ದಯಮಾಡಿ ಅದ್ರ ಬಗ್ಗೆ ಯೋಚನೆ ಮಾಡಿ. ಬೆಂಗಳೂರನ್ನು ಬಹುಮಾಡಿ ಕಟ್ಟಡವನ್ನು ಕಟ್ಟೋದನ್ನು ಮೊದಲು ನಿಲ್ಲಿಸಿ. ಈಗೆಲ್ಲ ನೀವು ನೋಡಿ, ಬೆಂಗಳೂರು ಸುತ್ತಲೂ ಏನಪ್ಪ ಇದೆ ಅಂದರೆ ಬರೀ ಬಹುಮಾಡಿ ಕಟ್ಟಡಗಳಿದ್ದಾವೆ, ಬರೀ ಕಾಂಕ್ರೀಟ್ ಕಾಡುಗಳು ಮಾಡ್ತಾ ಹೊರಟಿದ್ದೀರಿ. ಎಲ್ಲೂ ಹಸಿರಿಲ್ಲ, ಎಲ್ಲೂ ನೀರಿಲ್ಲ. ನೀರಿನ ಎಲ್ಲೆಲ್ಲಿ ಇರುತ್ತವೆ ಸೋರ್ಸ್ಗಳು ಅದನ್ನೆಲ್ಲ ಮುಚ್ಚಾಕ್ತಿದ್ದೀವಿ ನಾವು. ಇದರೆಲ್ಲದರ ಪರಿಣಾಮ ಈಗ ಅನುಭವಿಸ್ತಾ ಇದ್ದೀವಿ. ಈಗ ನಾವು ಎಲ್ಲರೂ ಮತ್ತೆ ಆಕಾಶದ ಕಡೆ ನೋಡಿ ಯಾವಾಗ ಮಳೆ ಬರುತ್ತಪ್ಪ ಅಂತ ಕಾಯ್ತಾ ಇದ್ದೀವಿ. ಅದನ್ನು ಮಾಡಬೇಡಿ, ಇದರಿಂದ ತೊಂದರೆ ಆಗ್ತದೆ. ಸರ್ಕಾರಗಳು ಇದ್ರ ಬಗ್ಗೆ ಆಲೋಚನೆ ಮಾಡಬೇಕು. ನೀವು ನಿಮ್ಮ ಮನೆಯಲ್ಲಿ ಹೇಗೆ ಭಾವನೆ ಪಡ್ತಿದ್ದೀರಿ, ಹಾಗೆ ಎಲ್ಲರೂ ಪ್ರತಿಯೊಬ್ಬರು ಈ ರಾಜ್ಯದಲ್ಲಿ ಭಾವನೆ ಪಡ್ತಿದ್ದಾರೆ. ಅದ್ರ ಬಗ್ಗೆ ಯೋಚನೆ ಮಾಡಿ ಸರ್ಕಾರ ಸರಿಯಾದ ನಿರ್ಧಾರ ತಗೊಳ್ಬೇಕು ಅನ್ನೋದೇ ನನ್ನ ಆಕ್ಷೇಪಣೆ ಮತ್ತು ನನ್ನ ಕೋರಿಕೆ ಹಾಗೂ ಆಕ್ಷೇಪ ಏನು ಅಂದರೆ, ಇದೆಲ್ಲವೂ ಏನೇನು ಕಂಪ್ಲೇಂಟ್ ಇದೆ ಅದು ನಾನು ಆಕ್ಷೇಪಣೆ ಮಾಡಿದ್ದೀನಿ.
ಇಂದ ನೀರು ತುಂಬ ತೊಂದರೆ ಆಗಿದೆ. ಅದಕ್ಕೋಸ್ಕರ ನಮ್ಮ ತಾರಾ ಮೇಡಮ್ ಕರೆದಿವಿ, ಸಂತೋಷ ಒಪ್ಕೊಂಡ್ರು. ನಮ್ಮ ಏರಿಯಾಗ ಮುಂಚೆ 3 ಅವರ್ ಕೊಡ್ತಾ 1 ಅವರ್ ಕೊಡ್ತಾ ಇದ್ದಾರೆ. ಅದರಿಂದ ದಯವಿಟ್ಟು CM request ಮಾಡ್ತೀವಿ, ಉಪಮುಖ್ಯಮಂತ್ರಿಗಳ ಮತ್ತು ನಮ್ಮ ಕಾರ್ಪೊರೇಷನ್ ಕಮಿಷನರ್ಗೆ 3 ಅವರ್ ನೀರು ಬಿಡಿ. ಅಡ್ಜಸ್ಟ್ ಮಾಡಿ ಬೇರೆ ಕಡೆ ಅಪಾರ್ಟ್ಮೆಂಟ್ ಕೊಡ್ತೀರಲ್ಲ, ಇಲ್ಲಿ ಕೊಡಿ, ಬಡವ್ರು ಕೊಡಿ. ಇಲ್ಲಿ NS Ravi Cox Bengaluru ಇದು.